ಬರೀ ಮೂವತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಾನು ನಿಮಗೆ ಇವತ್ತು ಶೈನ್ ಕೊಡ್ತಾ ಇದ್ದೇನೆ. ನಾನು ನಿಮಗೆ ಇವತ್ತು ಕೂಡ ಒಂದು ಆಫರ್ ಮಾಡಿ ಗಾಡಿ ಕೊಡ್ತಾ ಇದ್ದೇನೆ. ನಾನು ನಿಮಗೆ ಇವತ್ತು ಕೂಡ ಒಂದು ಆಫರ್ ಮಾಡಿ ಗಾಡಿ ಕೊಡ್ತಾ ಇದ್ದೇನೆ. ಬರೀ ಮೂವತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಬರೀ ಶೈನ್ ಮಾತ್ರವಲ್ಲ, ಡಿಸ್ಕ್ ಬ್ರೇಕ್ ಶೈನ್ ಕೊಡ್ತಾ ಇದ್ದೇನೆ. ನಾನು ನಿಮಗೆ ಡಿಸ್ಕ್ ಬ್ರೇಕ್ ಶೈನ್ ಕೊಡ್ತಾ ಇದ್ದೇನೆ, ನ್ಯೂ ಶೇಪ್ ಶೈನ್ ಕೊಡ್ತಾ ಇದ್ದೇನೆ, ಬಿ ಎಸ್ ಫೋರ್ ಶೈನ್ ಕೊಡ್ತಾ ಇದ್ದೇನೆ, ಎರಡು ಸಾವಿರದ ಹದಿನೈದು ಮಾಡಲ್ ಕೊಡ್ತಾ ಇದ್ದೇನೆ. ಎರಡು ಸಾವಿರದ ಹದಿನೈದು ಮಾಡಲ್ ಹೋಂಡಾ ಶೈನ್ ನಲವತ್ತು ಸಾವಿರ ಬೆಲೆ ಬಾಳುವ ಗಾಡಿಯನ್ನು ನಾನು ನಿಮಗೆ ಬರೀ ಮೂವತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೇನೆ. ಈ ವಿಡಿಯೋ ನೀವು ಕೊನೆ ತನಕ ನೋಡಿ, ಎಲ್ಲ ನಿಮಗೆ ಗೊತ್ತಾ. Hi everyone, welcome back to my channel. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ನಾನು ನಿಮಗೆ ಇವತ್ತು ಎರಡು ಸಾವಿರದ ಹದಿನೈದು ಮಾಡೆಲ್ ಎರಡು ಸಾವಿರದ ಹದಿನೈದು ಮಾಡೆಲ್ ಸಿ ಬಿ ಶೈನ್ ಕೊಡ್ತಾ ಇದ್ದೇನೆ. C B Shine B S four vehicle ಕೊಡ್ತಾ ಇದ್ದೇನೆ, ಕಾರ್ಬೆಟರ್ ವೆಹಿಕಲ್ ಕೊಡ್ತಾ ಇದ್ದೇನೆ. ನಿಮಗೆ ನೋಡಬಹುದು, ಎರಡು ಸಾವಿರದ ಹದಿನೈದು model C B Shine vehicle ನಿಮಗೆ ನೋಡಬಹುದು. ಕ್ಯಾಮರಾಮನ್ ಅವರು ಸಿ ಬಿ ಶೈನ್ ವೆಹಿಕಲ್ ಅಂತ ತೋರಿಸಿ ನಮ್ಮ ಅಭಿಮಾನಿಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ನೀವು ತೋರಿಸಬೇಕು. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಎರಡು ಸಾವಿರದ ಹದಿನೈದು ಮಾಡಲ್ ಎರಡು ಸಾವಿರದ ಹದಿನೈದು ಮಾಡಲ್ ಡಿಸ್ಕ್ ಬ್ರೇಕ್ ಶೈನ್. ನಿಮಗೆ ಇದು ನಾರ್ಮಲ್ ಅಲ್ಲ, ಇದು ನಿಮಗೆ ಡಿಸ್ಕ್ ಬ್ರೇಕ್ ಶೈನ್. ಟೈರ್ ತುಂಬಾನೇ ಚೆನ್ನಾಗಿದೆ, ಬಾಡಿ ಲೈನ್ ಕೂಡ ತುಂಬಾನೇ ಚೆನ್ನಾಗಿದೆ. ಒಂದು ಚೂರು ಸ್ಕ್ರಾಚಸ್ ಇಲ್ಲ ನಿಮಗೆ, ಒಂದು ಚೂರು ಸ್ಕ್ರಾಚಸ್ ಇಲ್ಲ ನಿಮ್ಗೆ, ಒಂದು ಚೂರು ಸ್ಕ್ರಾಚಸ್ ಇಲ್ಲ. ಕೆಲವೊಂದು ಜಿಲ್ಲೆಯಲ್ಲೆಲ್ಲ ನಿಮಗೆ ಇದಕ್ಕೆ ನಲವತ್ತೈದು ಐವತ್ತು ಸಾವಿರ ರೇಟ್ ಇದೆ. ಕೆಲವೊಂದು ಜಿಲ್ಲೆಯಲ್ಲೆಲ್ಲ ನಿಮಗೆ ರೇಟ್ ಇದೆ. ಆದರೆ ನಾನು ನಿಮಗೆ ನಲವತ್ತು ಸಾವಿರ ಅಲ್ಲ, ಮೂವತ್ತೊಂಬತ್ತು ಸಾವಿರ ಅಲ್ಲ, ಮೂವತ್ತ ಏಳು ಸಾವಿರ ಅಲ್ಲ, ಮೂವತ್ತೈದು ಸಾವಿರ ಅಲ್ಲ, ಮೂವತ್ತ್ನಾಲ್ಕು ಸಾವಿರ ಅಲ್ಲ, ಮೂವತ್ತ ಮೂರು ಸಾವಿರ ಅಲ್ಲ, ನಾನು ನಿಮಗೆ ಬರೀ ಮೂವತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೇನೆ. ಇದು ನಿಮಗೆ ಸೆಲ್ಫ್ ಕಂಡೀಷನ್ ವೆಹಿಕಲ್. ನಿಮಗೆ ಇದು ಇನ್ಸೂರೆನ್ಸ್ ಗೊತ್ತಿಲ್ಲ, ಚೆಕ್ ಮಾಡಬೇಕಷ್ಟೇ. ನಿಮಗೆ ಒಟ್ಟಿನಲ್ಲಿ ಬಾಡ್ಲಿ ತುಂಬ ಚೆನ್ನಾಗಿದೆ, ಇಂಜಿನ್ ತುಂಬ ಚೆನ್ನಾಗಿದೆ, ಸೆಲ್ಫ್ ಕಂಡೀಷನ್ ವೆಹಿಕಲ್. ಮೂವತ್ತು ನಾಲ್ಕು ಸಾವಿರ ಕಿಲೋಮೀಟರ್ ಓಡಿದೆ, ಬರೀ ಮೂವತ್ತ್ನಾಲ್ಕು ಸಾವಿರ ಕಿಲೋಮೀಟರ್ ಓಡಿದೆ ಅಂತ ಹೇಳ್ಬೋದು. ಹಾಗಾಗಿ ನಾನು ನಿಮಗೆ ಇವತ್ತು ಬರೀ ಮೂವತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಇವತ್ತು ಶೈನ್ ಕೊಡ್ತಾ ಇದ್ದೇನೆ. ಸಿಗಲ್ಲ, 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 ಈ ರೇಟಿಗೆ ನಿಮಗೆ ಸಿಗಲ್ಲ ಅಂತ ಹೇಳ್ತಾ ಇದ್ದೇನೆ, ಆದರೆ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಹಾಗೆ ನೋಡಿ ಫ್ರೆಂಡ್ಸ್, ಇಷ್ಟೊಂದು ಕಮ್ಮಿ ಬೆಲೆಯಲ್ಲಿ ಇವತ್ತು ನನಗೆ ಸಾಧ್ಯವಾದಷ್ಟು ನಾನು ನಿಮಗೊಂದು ಹೋಂಡಾ ಶೈನ್ ವೆಹಿಕಲ್ ಅನ್ನು ನಿಮಗೆ ಆಫರ್ ಮಾಡಿ ಕೊಡ್ತಾ ಇದ್ದೇನೆ. ಬರೀ ಮೂವತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೇನೆ. ಎರಡು ಸಾವಿರದ ಹದಿನೈದು ಮಾಡಲ್ ವೆಹಿಕಲ್ ಕೊಡ್ತಾ ಇದ್ದೇನೆ. ಈ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ ಡಿಸ್ಪ್ಲೇ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ನಿಮಗೆ ಕಾಲ್ ಮಾಡ್ಬೋದು, ಕಾಂಟ್ಯಾಕ್ಟ್ ಆಗಿ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೇನೆ. ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೇನೆ. ಹಾಗೆ ಇವತ್ತು ನೀವು ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ಇವತ್ತು ನೀವು ಹುಡುಗಲಿರೋ ವೆಹಿಕಲೇ ಖುಷಿಯಾಗಿದ್ದರೆ, ನಮ್ಮ ಶೋರೂಮೇ ನಿಮಗೆ ಖುಷಿಯಾಗಿದ್ದರೆ, ನಮ್ಮ ಯೂಟ್ಯೂಬ್ ಚಾನಲ್ ನಿಮಗೆ ಖುಷಿಯಾಗಿದ್ದರೆ, ಈ ಮಾತಾಡ್ತಿರುವ ಯೂಟ್ಯೂಬರ್ ನಿಮಗೆ ಖುಷಿಯಾಗಿದ್ದರೆ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ನನಗೆ ಸಾಧ್ಯವಾದಷ್ಟು ಆಫರ್ ಬೆಲೆಯಲ್ಲಿ ಕೊಡುವ ನನ್ನೆಲ್ಲ ವೆಹಿಕಲ್ಗಳ ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ರೆ, ನಾನು ಕೂಡ ನನ್ನೆಲ್ಲ ವೆಹಿಕಲನ್ನು ಕೂಡ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ, MM SHARAFUDDIN ನಾನು ಅಪ್ಲೋಡ್ ಮಾಡೋ ನನ್ನೆಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ರೆ, ನಮ್ಮ M M Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.